ಎಲ್ಲರಿಗೂ ನಮಸ್ಕಾರ. Welcome back to my YouTube channel Embroidery Fashion. So friends, ಇವತ್ತು ನಾನು ಮೇಜರಾಗಿ ನನಗೆ ಬರ್ತಾ ಇರುವಂತಹ ಕ್ವೆಶನ್ಸ್ ಏನು ಅಂತಂದರೆ, ನಿಮ್ಮ ಒಂದು ಎಂಬ್ರಾಯ್ಡ್ರಿ ಮಷಿನ್ಗೆ ಎಷ್ಟು ಫ್ರೇಮ್ಸನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ತುಂಬ ಜನ ಕೇಳ್ತಾ ಇದ್ದೀರಾ. ಹಾಗೆ ಡಿಸೈನ್ಸ್ ಕೊಡ್ತಾರಾ ಮತ್ತು ಯಾವ ದಾರವನ್ನು ಯೂಸ್ ಮಾಡ್ತೀರಾ ಅಂತ ವಿಡಿಯೋ ಮಾಡಿದ್ದೀನಿ, ಆದರೂ ಕೂಡ ಪದೇ ಪದೇ ಕ್ವೆಶನ್ ಬರ್ತಾನೆ ಇದೆ. ಸೊ ಹಾಗಾಗಿ ಇವತ್ತು ಅದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಸೊ ಫ್ರೇಮ್ ಎಷ್ಟು ಕೊಟ್ಟಿದ್ದಾರೆ, ದಾರ ಯಾವ್ದು ಯೂಸ್ ಮಾಡಬೇಕು, ಹಾಗೆ ಎಷ್ಟು ಡಿಸೈನ್ಸನ್ನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ಬೋದು, ಫಸ್ಟು ನಾವು ಮಷೀನಲ್ಲೇ ಎಂಬ್ರಾಯ್ಡ್ರಿ ಯಾವ್ಯಾವ್ದಿದೆ ಫ್ರೇಮು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬಿಡೋಣ. ಅದಾದಮೇಲೆ ನಾನು ಫ್ರೇಮನ್ನು ನಿಮಗೆ ತೋರಿಸ್ತೀನಿ, ಯಾವ್ಯಾವುದು ಯಾವ್ಯಾವ ಫ್ರೇಮು ಅಂತ ಗೊತ್ತಾಗುತ್ತೆ ನಿಮಗೆ. ಓಕೆ ಓಕೆ ಫಸ್ಟ್ ಇಲ್ಲಿ ನೋಡ್ಬೋದು ನೀವು, ಫಸ್ಟ್ ಇಲ್ಲಿ ಫ್ರೇಮ್ಸ್ ಇದ್ದಾವೆ ನೋಡ್ಬೋದು, ಇಷ್ಟು ಫ್ರೇಮ್ಸ್ ಇದ್ದಾವೆ. ಬಟ್ ಉಷಾ ಫೈವ್ ಫಿಫ್ಟಿ ಅಲ್ಲಿ ನನಗೆ ಕೊಟ್ಟಿರುವಂತಹ ಫ್ರೇಮ್ಸ್ ಬಂದು ನಾಲ್ಕು ಫ್ರೇಮ್ಸನ್ನು ಕೊಟ್ಟಿದ್ದಾರೆ. ಸೊ ನೀವು ನೋಡ್ಬೋದು, ಒಂದು, ಎರಡು, ಸೊ ಮೂರು, ಹಾಗೆಯೇ ಇದು ಒಂದು ನಾಲ್ಕು, ನಾಲ್ಕು ಫ್ರೇಮನ್ನು ನನಗೆ ಕೊಟ್ಟಿದ್ದಾರೆ. ಸೊ ಯಾವ್ಯಾವುದು ಅಂತ ಅಲ್ಲಿ ಒಂದು ಸಾರಿ ಇಲ್ಲೊಂದು ಸಾರಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಇಲ್ಲಿ ಬಂದಿರೋದು S Q fourteen B one forty into one forty M M. So ಈ ಫ್ರೇಮ್ ಯಾವುದು ಅಂತ ನಾನು ಫಸ್ಟ್ ನಿಮಗೆ ತೋರಿಸ್ತೀನಿ. ಸೊ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ನಾನಿವಾಗ ಎಸ್ ಕ್ಯೂ ಫೋರ್ಟೀನ್ ಬಿ ಅಂತ ತೋರಿಸಿರುವಂತಹ ಫ್ರೇಮ್ ಇದು. ಇದು one forty into one forty ಬರುತ್ತೆ. ಸೊ ಇದು ಇದರಲ್ಲಿ ಇರುವಂತಹದ್ರಲ್ಲೇ ತುಂಬ ಚಿಕ್ಕ ಫ್ರೇಮ್ ಇದು. ಸಣ್ಣ ಸಣ್ಣ ಕರ್ಚಿಫ್ ವರ್ಕ್ಗಳಿಗೆ ಈ ಒಂದು ಫ್ರೇಮು ಯೂಸ್ಫುಲ್ ಆಗಿರುತ್ತೆ. ಸೊ ನೀವು ಸಣ್ಣ ಸಣ್ಣದಾಗಿರುವಂತಹ ಕರ್ಚಿಫ್ ವರ್ಕು ಅಥವಾ ಈ ಸ್ಕೂಲ್ ಯೂನಿಫಾರ್ಮ್ಗಳಿಗೆ ವರ್ಕ್ ಮಾಡಲಿಕ್ಕೆ ಈ ಒಂದು ಫ್ರೇಮ್ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಎರಡನೇ ಫ್ರೇಮ್ ಯಾವುದು ಅಂತ ನೋಡೋದಾದರೆ, ಸೊ ಇವಾಗ ಇರುವಂತಹ ಎರಡನೇ ಫ್ರೇಮ್ ಯಾವುದು ಅಂದರೆ S Q twenty B. So ಈ ಫ್ರೇಮನ್ನು ನಾನು ಇವಾಗ ನಿಮಗೆ ತೋರಿಸ್ತೀನಿ. ಸೊ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ಎಸ್ ಕ್ಯೂ ಟ್ವೆಂಟಿ ಬಿ. ಇದು ಸೆಕೆಂಡ್ ಫ್ರೇಮು, ಫಸ್ಟ್ ಒನ್ನು ಸಣ್ಣದು. ಸೊ ಇದು ಸೆಕೆಂಡ್ ಸೈಜಿಂದು ಸೆಕೆಂಡ್ ಫ್ರೇಮ್ ಇದು. ಇದು ಎರಡನೇ ಫ್ರೇಮು. ಇನ್ನು ಮೂರನೇ ಫ್ರೇಮ್ ಯಾವುದು ಅಂತ ನೋಡೋಣ. ಸೊ ಇವಾಗ ನೋಡ್ಬೋದು R E twenty B one forty into two hundred M M ಬರುತ್ತೆ. ಸೊ ಈ ಫ್ರೇಮನ್ನು ನಾನಿವಾಗ ನಿಮಗೆ ತೋರಿಸ್ತೀನಿ. ಸೊ ಇದು ಫ್ರೇಮ್ ಯಾವುದು ಅಂತಂದರೆ, ಅಂದರೆ ಆರ್ ಇ ಟ್ವೆಂಟಿ ಬಿ ಅಂತಂದರೆ ಇದು ಅಗಲ ಕಡಿಮೆ ಬರುತ್ತೆ, ಹಾಗೆ ಉದ್ದ ಜಾಸ್ತಿ ಬರುತ್ತೆ. ಇದು ಎಸ್ ಕ್ಯೂ ಅಂತಂದರೆ ಒಂದೇ ಸೈಜಲ್ಲೇ ಬರುತ್ತೆ ಬಾಕ್ಸ್ ಟೈಪಲ್ಲಿ. ಸೊ ಇದು ಮೂರನೇ frame R E twenty B. So ನಿಮಗೆ ಇನ್ ಕೇಸ್ ನಿಮಗೆ ಲೆಂತ್ ಜಾಸ್ತಿ ಬರಬೇಕು, ಅಗಲ ಕಡಿಮೆ ಬರಬೇಕು ಅನ್ನೋದಾದರೆ ಈ ಫ್ರೇಮ್ನ ಯೂಸ್ ಮಾಡಿ. ಒಂದೇ ಸೈಜಲ್ಲೇ, ಅದೇ ಸೇಮ್ ಸೈಜಲ್ಲೇ ನಿಮಗೆ ಬಾಕ್ಸ್ ಟೈಪಲ್ಲಿ ಬರಬೇಕು ವರ್ಕು ಅನ್ನೋದಾದರೆ ಈ ಫ್ರೇಮನ್ನು, ಎಸ್ ಕ್ಯೂ ಫ್ರೇಮನ್ನು ಯೂಸ್ ಮಾಡಿ. ಸೊ ಇವು ಮೂರು ಫ್ರೇಮ್ ಆಯಿತು. ಈ ಮೂರು ಫ್ರೇಮ್ ಬಗ್ಗೆ ಗೊತ್ತಾಯ್ತಲ್ವ? ಇದು ಫಸ್ಟ್ ಫ್ರೇಮು, ಸೆಕೆಂಡ್ ಫ್ರೇಮು, ಇದು ತರ್ಡ್ ಫ್ರೇಮು. ನಿಮ್ಮ ಮಷೀನಲ್ಲಿ ಏನು ಕೊಟ್ಟಿರ್ತಾರೆ, ಫಸ್ಟು, ಸೆಕೆಂಡು, ತರ್ಡ್ ಫ್ರೇಮು. ಇನ್ನು ಲಾಸ್ಟ್ ಒನ್ ನೋಡೋಣ. ಸೊ ಮಷೀನಲ್ಲಿ ಈ ಮೂರು ಫ್ರೇಮ್ಗಳನ್ನ ಕೊಟ್ಟಿದ್ದಾರೆ. ಸೊ ನಮಗೂ ಕೂಡ ಈ ಮೂರು ಫ್ರೇಮ್ಗಳನ್ನ ಕೊಟ್ಟಿದ್ದಾರೆ. ಈ ಒಂದು ಫ್ರೇಮನ್ನು ನಮಗೆ ಕೊಟ್ಟಿಲ್ಲ. ನೆಕ್ಸ್ಟು ಈ ಒಂದು ಫ್ರೇಮನ್ನು ನಮಗೆ ಕೊಟ್ಟಿದ್ದಾರೆ. ನಾವು ನಾರ್ಮಲಾಗಿ ಬ್ಲೌಸ್ಗೆ ಯೂಸ್ ಮಾಡುವಂತಹ ಫ್ರೇಮ್ ಬಂದು ಇದೆ. ನಮಗೆ ಕರೆಕ್ಟಾಗಿ ನಾಲ್ಕು ಫ್ರೇಮ್ಗಳನ್ನ ಕೊಟ್ಟಿದ್ದಾರೆ. ಇದು ಒಂದು, ಎರಡು, ಮೂರು, ಹಾಗೆ ಇದು ಕೊಟ್ಟಿಲ್ಲ, ಇದು ನಾಲ್ಕು. ಇದು ಬ್ಲೌಸ್ಗೆ ಯೂಸ್ ಮಾಡುವಂತಹ ಫ್ರೇಮು. ಮತ್ತು ಇವು ಯಾವ ಫ್ರೇಮನ್ನು ನಮಗೆ ಕೊಟ್ಟಿಲ್ಲ. ಸೊ ಈ ಫ್ರೇಮನ್ನು ಇವಾಗ ನಾವು ನೋಡೋಣ. ನಿಮಗೆ ಗೊತ್ತಿರುತ್ತೆ, ನಾರ್ಮಲಾಗಿ ನಾವು ಬ್ಲೌಸಿಗೆಲ್ಲ ಈ ಒಂದು ಫ್ರೇಮನ್ನೇ ಯೂಸ್ ಮಾಡ್ತೀವಿ. Two hundred into three sixty M M, ಅಂದರೆ ಲೆಂತ್ ಜಾಸ್ತಿ ಇರುತ್ತೆ, ಅಗಲ ಕಡಿಮೆ ಇರುತ್ತೆ. ಸೊ ಆ ಫ್ರೇಮನ್ನು ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಫ್ರೇಮ್ ಈ ಒಂದು ಫ್ರೇಮ್ ಇದೆ. ಇದು ದೊಡ್ಡ ಫ್ರೇಮು. ಇದು ನಾವು ಬ್ಲೌಸಿಗೆ ನಾರ್ಮಲಾಗಿ ಯೂಸ್ ಮಾಡ್ತಕ್ಕಂತಹ ಒಂದು ಫ್ರೇಮ್. ಸೊ ನೋಡ್ಬೋದು, ತುಂಬ ಜನ ನಮಗೆ ತುಂಬ ಕ್ವೆಶನನ್ನು ಕೇಳ್ತಾ ಇದ್ರಿ, ಎಷ್ಟು ಫ್ರೇಮ್ಸನ್ನು ಕೊಟ್ಟಿದ್ದಾರೆ ನಿಮಗೆ ಅಂತ ಹೇಳಿಬಿಟ್ಟು ಕೇಳ್ತಾ ಇದ್ರಿ. ಸೊ ಹಾಗಾಗಿ ಫ್ರೇಮ್ ಬಗ್ಗೆ ನಾನು ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.